ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಅನುದಾನವನ್ನ ಬಿಡುಗಡೆ ಮಾಡತಕ್ಕಂಥದಕ್ಕೆ ಮಂತ್ರಿ ಶಿವರಾಜ್ ತಂಗಡಗಿಯವರೆಗೂ ಸಾರ್ವಜನಿಕರಿಗೆ ಕೊಡ್ತಾ ಇರ್ತಕ್ಕಂಥ ಹಿಂಸೆಯ ಬಗ್ಗೆ ಸ್ವತಃ ನಾನೇ ಅನುಭವಿಸಿ ಮೂರು ಏಳು ಇಪ್ಪತ್ತೈದರಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದೇನೆ ಈ ಮಂತ್ರಿಯನ್ನ ಬದಲಾಯಿಸಬೇಕು ಇಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ಹೋರಾಟಕ್ಕೆ ಹೋಗಬೇಕಾಗ್ತದೆ ಅಂತ ಹೇಳಿ ಒಂದು ಪತ್ರವನ್ನು ಬರೆದಿದ್ದೇನೆ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಇದು ಕೈಲಾಸ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಮೂರುವರೆ ಕೋಟಿ ಅನುದಾನ ಮಂಜೂರಾಗಿದ್ದು ಅದರಲ್ಲಿ ಬಾಕಿ ಇರತಕ್ಕಂಥ ಒಂದೂವರೆ ಕೋಟಿಗೆ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ದಾರೆ ಆರ್ಥಿಕ ಇಲಾಖೆ ಅನುಮೋದನೆ ಮಾಡಿದ್ದಾರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಯವರು ಅನುಮೋದನೆ ಮಾಡಿದ್ದಾರೆ ಆ ಕಡತವನ್ನು ಶಿವರಾಜ ತಂಗಡಿಯವರು ಇಪ್ಪತ್ತೊಂದು ಎಂಟು ತೊಂಬ ಇಪ್ಪತ್ನಾಲ್ಕರಿಂದ ನ್ಯಾಯಾಲಯದ ಆದೇಶ ಆಗೋವರ್ಗೂ ಸಹ ಅದನ್ನು ಬಿಡದಲ್ಲೇ ತನ್ನಲ್ಲಿ ಇಟ್ಕೊಂಡಿದ್ರು ಕಾರಣ ಏನು ಅಂತ ಹೇಳಿದ್ರೆ ಇದನ್ನ ಕಾರಣವನ್ನು ಕೇಳಿದಾಗ ನನಗೆ ಅವರ ಕಚೇರಿಯಲ್ಲಿ ಇರ್ತಕ್ಕಂಥವರು ಮತ್ತು ಹೊರಗಡೆಯವರು ಹೇಳಿದ್ರು ಅವರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಅನ್ನ ಕೊಟ್ಟರೆ ಆಗ್ತದೆ ಅಂತಕ್ಕಂಥದ್ದು ಇದನ್ನ ನಾವು ಹಲವಾರು ಸೋರ್ಸ್ಗಳಿಂದ ಒಂದು ದುಡೀಕರಿಸ್ತೇವೆ ಆ ದೃಢೀಕರಿಸಿದ ಮೇಲೆ ಕೋರ್ಟ್ಗೆ ಹೋದಾಗ ಕೋರ್ಟ್ನಲ್ಲಿ ನನಗೆ ನ್ಯಾಯವನ್ನ ಕೊಟ್ಟಿದ್ದಾರೆ ನ್ಯಾಯದಲ್ಲಿ ನನ್ನ ಫೈಲನ್ನ ಇಟ್ಟು ಬೇರೆಯವರಿಗೆ ನೂರ ಎಂಬತ್ತಾರು ಕೋಟಿಯನ್ನ ರಿಲೀಸ್ ಮಾಡಿದ್ರು ಅದೇ ನನ್ನ ಪೆಂಡಿಂಗ್ ಇಟ್ಟು ಇದರಲ್ಲಿ ನನಗೆ ಗೊತ್ತಾಯಿತು ದುಡ್ಡು ಕೊಟ್ಟವರ ಮಾತ್ರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅದರಲ್ಲಿ ಕೋರ್ಟ್ನಲ್ಲಿ ಸಾಕಷ್ಟು ಕಾನೂನು ಬದ್ಧವಾದಂತ ಹೇಳಿಕೆ ತೀರ್ಪನ್ನು ಕೊಟ್ಟಿದ್ದಾರೆ ఇన్ దిట్ ఆఫ్ సబ్సికెంట్ కమ్యూని ఎమర్జింగ్ ఫ్రమ్ ది అప్రూవల్ మినైనాన్స్ డిపార్ట్మెంట్ అండ్ క్లాస్ డిపార్ట్మెంట్ ది అమౌంట్ ఈ ఆశపడతాయి అది సాక్షి ఈ జడ్జ్మెంట్ ఇష్టర్మా సహ ఎల్ అప్రూవల్ సహ ಹಣ ಕೊಡದೆ ಇರತಕ್ಕಂಥದ್ದೇ ಸಾಕ್ಷಿಯಾಗಿದೆ ಇವರ ಭ್ರಷ್ಟಾಚಾರಕ್ಕೆ ಆದ್ರಿಂದ ಇವರು ತಕ್ಷಣ ಕೈ ಬಿಡಬೇಕು ಇಲ್ಲ ಅಂತ ಹೇಳಿದ್ರೆ ನಾನು ಕಾನೂನು ಹೋರಾಟದಲ್ಲಿ ಇವರಿಗೆ ಪ್ರಾಸಿಕ್ಯೂಷನ್ಗೆ ಗವರ್ನರ್ಗೆ ಮುಂದೆ ಮುಂದುವರಿಯತಕ್ಕಂತ ಆ ಕೆಲಸವನ್ನು ನಾನು ಯೋಚನೆಯನ್ನು ಮಾಡ್ತಾ ಇದ್ದೀನಿ ನಾನು ಮೂರು ಏಳು ನಿನ್ನೆ ಮೊನ್ನೆ ದಿವಸ ಬರ್ದಿದ್ದೇನೆ ಇನ್ನೂ ಉತ್ತರ ಬಂದಿಲ್ಲ ಹತ್ತು ದಿವ್ಸ ನಾನು ಕಾಯ್ತೇನೆ ಹತ್ತು ದಿವಸ ಆದ್ಮೇಲೆ ಇವತ್ತು ಬರದೇ ಇದ್ರೆ ನಾನು ಕಾನೂನು ಹೋರಾಟಕ್ಕೆ ಗೌರ್ನರ್ಗೋಸ್ಕರ ಪ್ರಾಸಿಕ್ಯೂಷನ್ ಪರ್ಮಿಷನ್ ಅಂದ್ರೆ ಬೇರೆ ಒಲಗ ಸೋರ್ಸಸ್ ಇಂದ ಬಂದದ್ದು ಅದನ್ನ ಕನ್ಫರ್ಮ್ ಅವ್ರ ಆಫೀಸ್ ನಲ್ಲಿ ಬೇರೆ ರೀತಿಯಲ್ಲಿ ಕನ್ಫರ್ಮ್ ಮಾಡಿದ್ರು ಪರ್ಸೆಂಟೇಜ್ ನ ಯಾರು ಮಂತ್ರಿ ನೇರವಾಗಿ ಕೇಳೋದಿಲ್ಲ ಆದ್ರೆ ಅವ್ರ ಆಟಿಟ್ಯೂಡ್ಸ್ ನನ್ನ ಕಡತವನ್ನ ಇಟ್ಟು ಬೇರೆಯವರಿಗೆ ಅವರಿಗೆ ಕೋಟಿ ಕೊಡಬೇಕಾಗಿದ್ರೆ ಮತ್ತು ಮುಖ್ಯಮಂತ್ರಿಗಳು ಅಪ್ರೂವ್ ಆದ್ಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆದ್ಮೇಲೆ ನಮ್ಮ ಇಲಾಖೆಯ ಸೆಕ್ರೆಟ್ರಿನೇ ಅಪ್ರೂವಲ್ ಆದ್ರೂ ಸಹ ಕೊಡದೇ ಇರ್ತಕ್ಕಂಥದ್ದು ಅಣಿಕೆ ಅಂತಕ್ಕಂಥದ್ದು ಬೇರೆ ಸಾಕ್ಷಿ ಬೇಕಿಲ್ಲ ಆದ್ರೆ ನನಗೆ ಬಂದ ಮಾಹಿತಿ ಪ್ರಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಟ್ರೆ ಅವ್ರು ಕೊಡೋದು ಅಂತಕ್ಕಂಥದ್ದನ್ನ ಇದೆ ಇದಕ್ಕೆ ಬದಲು ಮೊದಲನೇ ಇನ್ಸ್ಟಾಲ್ಮೆಂಟ್ ಕೊಡಬೇಕಾದ್ರೂ ಸಹ ನನಗೆ ಆರು ತಿಂಗಳು ಅವರು ನನಗೆ ಸತಾಯಿಸಿದ್ರು ಕೊಡಲಿಲ್ಲ ಅದಾದ್ರೆ ಅದನ್ನ ಆ ನಮ್ಮ ಪುಣ್ಯಾತ್ಮ ಎಫ್ ಡಿ ಸೆಕ್ರೆಟರಿ ಅವ್ರು ಇಂಟರ್ಫಿಯರ್ ಆಗಿ ಹಣವನ್ನ ಕೊಡ್ಸಿದ್ರು ನನಗೆ ಅದಕ್ಕೂ ಸಹ ದಾಖಲೆ ಇದೆ ಖಂಡಿತ ಕೈ ಬಿಡಬೇಕು ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಕಲ್ಯಾಣ ಇಲಾಖೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗಬೇಕಾಗಿದ್ರೆ ಇವರ ಕೈ ಬಿಡಬೇಕು ಮುಖ್ಯಮಂತ್ರಿಗಳು ಇದು ನನ್ನ ಆಗ್ರಹ ಇಲ್ಲ ಅಂತ ಹೇಳಿದ್ರೆ ನಾನು ಕಾನೂನಿನ ಮರೆ ಹೋಗಿ ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಆ ಸಿದ್ಧರಾಗಿದ್ದೀನಿ ನಾನು ಒಬ್ಬ ಸಂತನಾಗಿದ್ರು ಸಹ ಯಾತಕ್ಕೋಸ್ಕರ ಈ ಹೋರಾಟ ಅಂತ ಹೇಳಿದ್ರೆ ನ್ಯಾಯಕ್ಕೋಸ್ಕರ ಹೋರಾಟ ನನ್ನ ಪೂರ್ವಾಶ್ರಮದಲ್ಲಿ ಐವತ್ತು ವರ್ಷದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ ಮತ್ತು ಯಾವುದೇ ಕಪ್ಪು ಚುಕ್ಕಿಯಲ್ಲಿ ಜೀವನವನ್ನ ಮಾಡಿದ್ದೇನೆ ಆದ್ರೆ ನನ್ನ ಹತ್ರನೇ ಇವರು ಇಷ್ಟೊಂದು ಆ ಭ್ರಷ್ಟಾಚಾರಕ್ಕೋಸ್ಕರ ಕಮಿಷನ್ಗೋಸ್ಕರವಾಗಿ ನನಗೆ ಎಂಟು ಹತ್ತು ಒಂದು ವರ್ಷದಿಂದ ಕಣ್ಣಲ್ಲಿ ರಕ್ತವನ್ನ ಕೆಡಗಿದ್ದಾರೆ ಮತ್ತು ನಾನು ಪ್ರಾಣ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಸಹ ಅವರಿಗೆ ಕರುಣೆನೆ ಬರಲಿಲ್ಲ ಪ್ರಾಣ್ಯ ಮಾಡಿಕೊಂಡ್ರೆ ನಾನು ಅದನ್ನ ಜಯಿಸ್ಕೊಳ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳ್ತಕ್ಕಂತ ಮಂತ್ರಿ ಇದ್ದಾಗ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿಯ ಆ ತೊಂದರೆಗಳನ್ನು ಕೊಡಬಹುದು ಅನ್ನೋದನ್ನ ಮುಖ್ಯಮಂತ್ರಿಗಳೇ ಯೋಚನೆ ಮಾಡಿ